ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಧನುರ್ಮಾಸ ಸ್ಟಾರ್ಟ್ ಆಗ್ಯದ. ದಿನಕ್ಕಿಂತ ಸ್ವಲ್ಪ ಅರ್ಧ ಗಂಟೆ ಅಷ್ಟ ಲಘು ಏಳುದು ನೋಡ್ರಿ, ಮತ್ತು ಉಳಿದೆಲ್ಲ ಆ್ಯಸ್ it is ಆಗಿರ್ತದ. ನೈವೇದ್ಯ ಒಂಚೂರು ಡಿಫ್ರೆಂಟಾಗಿ, ಅಂದ್ರೆ ಡೈಲಿ ರುಟೀನದ್ದು ಭಾಕ್ರಿ ಚಪಾತಿ ಆ್ಯಸ್ it is ಇದ್ದ ಇರ್ತಾವ. ಹಂಗೆ ಹುಗ್ಗಿ ಗೊಜ್ಜು ಇವು ಎರಡು ಇರ್ತಾವ್ರಿ. ಮತ್ತು ನಿನ್ನೆ ಒಂದಿಷ್ಟು ಕಮೆಂಟ್ಸು, ನಾನು ಧನುರ್ಮಾಸದೊಳಗೆ ಮೂರು ಗಂಟೆಗೆ ಎದ್ದು ಐದು ಐದೂವರೆ ಅನ್ನೋದಕ್ಕೆ ಎಲ್ಲ ಕೆಲಸ ಮುಗ್ದಿರ್ತದ ಅಂತ ಹೇಳಿ ಕಮೆಂಟು. ಬಹಳ ಖುಷಿ ಆಗ್ತದ್ರಿ ಓದ್ಲಿಕತ್ರೆ, ಎಷ್ಟೊಂದು ಖುಷಿ ಆಗ್ತದ. ನನಗೆ ಮೂರು ಗಂಟೆಗೆಲ್ಲ ಏಳಲಿಕ್ಕೆ ಆಗಂಗಿಲ್ಲ. ಭಾಳ ನಾವು ಲಘು ಏಳೋದು ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಇವೆಲ್ಲ ಇದ್ದಾಗ three forty three thirty five ಮೂರುವರೆ ಮೇಲೇನೆ ಏಳೋದ್ರಿ. ಮೂರು ಗಂಟೆಗೆ ಒಂದು ಸಾರಿನೂ ಎದ್ದಿಲ್ಲ. ಮತ್ತು ಇನ್ನೂ ಒಂದು ಕಮೆಂಟು, ನಾವು ನೀವೆಲ್ಲ ಧನುರ್ಮಾಸದೊಳಗೆ ಅಷ್ಟೇ ಲಘು ಏಳ್ತೀರಿ, ಆದ್ರೆ ನಾವು ದಿನ ನಿತ್ಯನೇ ಮೂರು ಗಂಟೆಗೆ ಎದ್ದು ಐದು ಗಂಟೆ ಅನ್ನೋದಕ್ಕೆ ಪೂಜೆ ಎಲ್ಲ ಮುಗಿಸಿರ್ತೀವಿ. ಇದು ನಮಗಂತೂ ಸಾಧ್ಯನೇ ಇಲ್ಲೇನೋ ಅನಿಸ್ತದ. ಕರೆ ಕೇಳಲಿಕ್ಕೆ ಎಷ್ಟು ಖುಷಿ ಆಗ್ತದ, ಹೆಂಗೆಲ್ಲ ಮೇಂಟೈನ್ ಮಾಡ್ತಿರ್ಬೇಕು ನೀವು ಅಂತ ಅನಿಸ್ತದ. ಬಹಳ ಒಳ್ಳೇದ್ರಿ ಲಘು ಏಳೋದ ಅಂದ್ರ ಅಷ್ಟೊಂದು ಪಾಸಿಟಿವ್ನೆಸ್ಸು, ಆ ಮನಿ ಒಳಗೂ ಅಷ್ಟು ಪಾಸಿಟಿವ್ ಇರ್ತದ ಒಂದು. ಮತ್ತು ನಮ್ಮ ವಿಚಾರಧಾರೆಗಳು ಸತೇಕ ಬಹಳ ಪಾಸಿಟಿವ್ನೆಸ್ನಿಂದ ತುಂಬಿರ್ತಾವ ನೋಡ್ರಿ. ಅಂದ್ರೆ ಮತ್ತು ಇನ್ನೊಂದು ನೋಡ್ರಿ, ಅರ್ಲಿ ಮಾರ್ನಿಂಗ್ ಏಳೋದ್ರಿಂದ ಹೋಲ್ ಡೇ ಆಕ್ಟಿವ್ ಆಗಿರ್ತದ್ರಿ ಮನುಷ್ಯ. ಆದ್ರೆ ನಾಲ್ಕು ಗಂಟೆಗೆ ಅದು ಎದ್ರ ನಮಗೆಲ್ಲ ಮಧ್ಯಾಹ್ನ ಒಂದು ಅರ್ಧ ಗಂಟೆ ಆದರೂ ನಿದ್ದೆ ಬೇಕಾಗ್ತದ್ರಿ. ಆಮೇಲೆ ಮತ್ತೆ ರೀಫ್ರೆಶ್ಮೆಂಟ್ ಅಂತ ಹೇಳಿ ಸಾಯಂಕಾಲದ ಕೆಲಸ ಸ್ಟಾರ್ಟ್ ಮಾಡೋದು. ನೀವು ಎಲ್ಲ ಲಘುನೇ ಹೇಳ್ತೀರಿ. ಮತ್ತು ನಮ್ಮ ಶ್ರುತಿ ಹುಲಿ ಮನೆಯವರು ಅವರು ಕೂಡ ಇವತ್ತು ಕರೆಕ್ಟ್ ಆರು ಹತ್ತು ಆರು ಹದಿನೈದು ಅನ್ನೋದಕ್ಕೆ ಎಲ್ಲಾನೇ ಮುಗಿಸಿ ನನಗೆ ಅವರು ಪಿಕ್ ಕಳಿಸ್ಯಾರ ನೋಡ್ರಿ. ಅಂದ್ರೆ ಅವ್ರ ಮನೆಯೊಳಗೆ ಐದು ಗಂಟೆಗೆ ಐದುವರೆಗೆ ಮುಗಿದ್ಬಿಟ್ಟದ. ನನಗೆ ಪಿಕ್ ಎಲ್ಲ ಕಳಿಸಿದ್ರು. ಇವೆಲ್ಲ ಫೋಟೋಸ್, ದೇವರ ಪೂಜೆ ಮಾಡಿದ್ದು, ನೈವೇದ್ಯದ್ದು ಎಲ್ಲ ನೋಡಿ ನನಗೂ ಕೂಡ ಬಹಳ ಖುಷಿ ಆಗ್ತದ್ರಿ. ನೀವೆಲ್ಲ ನಾವು ಪೂಜೆ ಮಾಡಿದ್ದು ನೋಡಿ, ನೈವೇದ್ಯ ಎಲ್ಲ ಮಾಡಿದ್ದು ನೋಡಿ ನೀವೆಲ್ಲ ಖುಷಿಯನ್ನ ಹೆಂಗೆ ವ್ಯಕ್ತಪಡಿಸ್ತಿರಲ್ಲ, ನೀವು ಮಾಡಿದ್ದು ನೋಡಿನೂ ನನಗೆ ಅಷ್ಟ ಖುಷಿ ಆಗ್ತದ್ರಿ. ನೋಡ್ರಿ, ನಿನ್ನೆ ಮಡಿಲೆ ಸೀರೆ ಹಾಕೊಳ್ಳೋದ್ರ ಜೊತೆ ಜೊತೆಗೆ ಒಂದು ಕಾಟನ್ ತಲೆಗೆ ಕಟ್ಕೊಳ್ಳೋದು ಕೂಡ ನಾನು ಹಾಕ್ಬಿಟ್ಟಿದ್ದೆ ರೀ ಮಡಿಲೆ. ಯಾಕಂದ್ರೆ ಮುಂಜಾನೆಂತೂ ಭಯಂಕರ ಥಂಡಿ. ಅದ್ರೊಳಗೆ ಇನ್ನೊಂದು ಏನಾಗ್ಯದ ಹೇಳ್ತೀನಿ ರೀ ನಿಮಗೆ ಇವತ್ತಿಂದು.
ಇವತ್ತು ನಾನು ಮಂಗಳವಾರ ಅಂತ ತಿಳ್ಕೊಂಡ್ಬಿಟ್ಟಿನ್ರಿ. ಮ ನಿನ್ನೆನೆ ಮಂಗಳವಾರ ಖರೆ, ಇವತ್ತು ಮಂಗಳವಾರ ಅಂತ ತಿಳ್ಕೊಂಡು ಮುಂಜಾನೆ ಎದ್ದ ತಕ್ಷಣ ಎಣ್ಣೆ ಹಚ್ಕೊಂಡು ಎರ್ಕೊಂಡ್ಬಿಟ್ಟೆ ರೀ. ಹಾಗಾಗಿ ಮತ್ತಿಷ್ಟು ಒಂಥರ ಶೇಡ್ ಹಿಡ್ದಂಗೆ ಆಗ್ಬಿಟ್ಟಿತ್ತು. ನಮ್ಮ ಮನೆ ಒಳಗೆಲ್ಲ ಹನ್ನೆರಡು ತಿಂಗಳು ನಾವು ತಣ್ಣೀರೇ ಮಾಡ್ತೀವ್ರಿ ಅಷ್ಟ್ರು. ಹಿಂಗಾಗಿ ಮತ್ತಿಷ್ಟು ಮುಂಜಾನೆ ಥಂಡಿ ಹತ್ತಿದಂಗೆ ಆಗ್ಬಿಟ್ಟಿತ್ರಿ. ಅದು ನಿನ್ನೆ ನಾ ಹಾಕ್ಕೊಂಡಿದ್ದು ಕರೆಕ್ಟೇ ಆಯಿತು. ತಲೆಗೆ ಕಟ್ಕೊಂಡೇ ಹೊರಗೆಲ್ಲ ರಂಗೋಲಿ ಎಲ್ಲ ಹಾಕಿದ್ ನೋಡ್ರಿ. ಈಗೇನದ ನೈವೇದ್ಯ ನಮ್ಮ ಮನೆ ಒಳಗೆ ಶೇಗಡಿ ಒಲಿ ಮೇಲೆ ಮಾಡಿರ್ತೀನಿ ಅಂತ ನಿಮಗೆಲ್ಲ ಹೇಳೀನಿ. ಈ ಧನುರ್ಮಾಸದೊಳಗೆ ಅಷ್ಟಾರೆ, ಉಳಿದ ದಿನನಿತ್ಯ ಏನಿಲ್ಲ ನೋಡಿರಿ. ನೀವು ನೋಡ್ತಿರ್ತೀರಿ, ರೆಗ್ಯುಲರ್ ವಿಡಿಯೋಸ್ ಯಾರು ನೋಡ್ತಿರ್ತೀರಿ ಅವ್ರಿಗೆ ಗೊತ್ತಿರ್ತದ. ಮತ್ತು ಡೈಲಿ ಏನು ನಾನು ಇದ್ರೊಳಗೆ ಶೇಗಡಿ ಒಲಿ ಮೇಲೆ ಮಾಡಂಗಿಲ್ಲ. ಒಂದು ಬನಶಂಕರಿ ನವರಾತ್ರಿ, ಗೌರಿ ಗಣೇಶ ಹಬ್ಬ ರೀ. ಮತ್ತು ಈ ಧನುರ್ಮಾಸದೊಳಗೆ ಬಹಳ ಅಡಿಗೆ ಅಂತ ಏನಿರಂಗಿಲ್ಲ, ಹುಗ್ಗಿ ಗೊಜ್ಜು ಎರಡೇ ಇರ್ತದ. ಅದು ನಾವು ಎರಡೇ ಅಂತ ಹೇಳ್ತೀವ್ರಿ, ಅದ್ರೊಳಗೆ ಅಷ್ಟೂ ಮಹತ್ವದ. ನಾವು ಏನು ಎಲ್ಲ ಚಟ್ನಿ, ಕೋಸಂಬರಿ, ಪೂರಿ, ಬುರುಬುರಿ ಎಲ್ಲ ಮಾಡ್ಬೇಕಂತ ಏನಿಲ್ರಿ. ಇದು ಬರೇ ಒಂದು ಮುದ್ಗಾನ ಮತ್ತು ಗೊಜ್ಜು, ಹುಗ್ಗಿ ಗೊಜ್ಜು ಅಂತ ಏನು ಕರಿತೀವಿ, ಇದು ಅಷ್ಟೇ ಮಾಡಿದ್ರು ಸಾಕು, ಅಷ್ಟು ಫಲ ಅದ. ಆ ನೈವೇದ್ಯಕ್ಕೆ ಅಷ್ಟು ಫಲ ನೋಡ್ರಿ. ಮತ್ತು ಅದ್ರ ಜೊತೆ ಜೊತೆಗೆ ಅದು ಆರೋಗ್ಯಕ್ಕೂ ಒಳ್ಳೇದು, ದೇವರಿಗೂ ಬಹಳ ಪ್ರಿಯರೇ ದೇವರು ನೋಡ್ರಿ. ಅಷ್ಟೇ ನಾವು ಬರೇ ಮುದ್ಗಾನ ಮತ್ತು ಹಸಿ ಹುಳಿ ಮಾಡಿಬಿಟ್ರೆ, ಗೊಜ್ಜು ಮಾಡಿದ್ರ, ಮಾಡಿ ನೈವೇದ್ಯ ಮಾಡಿದ್ರ ದೇವರು ಅಷ್ಟು ಪ್ರಸನ್ನ ಆಗ್ಬಿಡ್ತಾನ, ಅಷ್ಟು ಪ್ರೀತಿ. ಅದಕ್ಕೆ ಈ ಧನುರ್ಮಾಸ ಬಹಳ ಶ್ರೇಷ್ಠವಾದ್ದು. ಇದನ್ನ ರಾತ್ರಿನೇ ನಾ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಮೊನ್ನೆ ನಾನು ನಿಮಗೆ ಹೇಳಿದ್ದೆ, ಹಿಂದಿನ ದಿವಸನೇ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಬತ್ತಿ, ಗೆಜ್ಜೆ ವಸ್ತ್ರದ್ದು ಎಲ್ಲ ರೀ, ಹೂ ಬತ್ತಿ, ಗೆಜ್ಜೆ ವಸ್ತ್ರ ಎಲ್ಲಾನೇ ತಯಾರು ಮಾಡಿ ಇಟ್ಕೊಂಡಿರ್ತೀನಿ. ಅಂದ್ರೆ ನೆಕ್ಸ್ಟ್ ಡೇ ಅದಕ್ಕಾಗಿ ಟೈಮ್ ಅಂತ ಹೇಳಿ ಕೊಡೋದು ಹತ್ತಂಗಿಲ್ರಿ ಮುಂಜಾನೆ. ಅದನ್ನ ನಾನು ನಿಮಗೆ ಹೇಳಿದ್ದೆ. ಅದಕ್ಕೆ ಒಬ್ರು ಕೇಳಿದ್ರು, ರಾತ್ರಿನೇ ದೇವ್ರ ಮನೆಯೆಲ್ಲ ದೇವರ ಕಡೆ ನಾವು ಮುಂಜಾನೆ ಏನು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನ ಉಟ್ಕೊಂಡು ದೇವ್ರ ಪೂಜೆ, ಲಕ್ಷ್ಮೀನಾರಾಯಣ ಪೂಜೆ, ರಂಗೋಲಿ ಹಾಕ್ತಿವಲ್ರಿ, ಆರತಿ ಎಲ್ಲ ಅಷ್ಟೇ ರೀ. ಉಳ್ದ ಟೈಮ್ನಾಗ ಮತ್ತೆ ದೇವ್ರನ್ನ ಇಡೀ ಹೋಲ್ ಡೇ ಆ ಕಡೆ ಸೈಡ್ ಮುಟ್ಲಿಕ್ಕೆ ಬರಂಗಿಲ್ರಿ. ಬಹಳ ಅಂದ್ರೆ ಸಾಯಂಕಾಲ ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ನಾವು ದೀಪ ಹಚ್ಚೋದು, ದೀಪ ಇತ್ತಂದ್ರೆ ಎಣ್ಣೆ ಹಾಕೋದು ಅಷ್ಟೇ ರೀ, ತುಪ್ಪದ ಬತ್ತಿ ಹಚ್ಚಿಡೋದು. ಆದ್ರೆ ಇದು ಯಾವುದು ನಾವು ದೇವ್ರ ಮನೆ ದೇವ್ರ ಮುಟ್ಟೋದಾಗ್ಲಿ ಇವು ಯಾವೂ ಬರಂಗಿಲ್ರಿ. ನೀವು ಮೊನ್ನೆ ಒಂದು ಎರಡು ಮೂರು ಸರಿ ಈ ಟೈಪ್ ಕ್ವಶನ್ ಬಂದಾವ, ಅದಕ್ಕೆ ಹೇಳಿದೆ. ಮತ್ತು ಕಾಬಾಳಿ ಎಲಿ ಇನ್ನೊಂದು ಎರಡು ಅವರಿ, ಒಂದು ನಾಲ್ಕೈದವ ಅಂತ ನಿಮಗೆ ಮೊನ್ನೆ ತೋರಿಸಿದ್ ನಾನು. ಈ ಎಲಿ ದೇವ್ರ ನೈವೇದ್ಯಕ್ಕೆ ಶ್ರೇಷ್ಠ ಅಂತ ತಿಳ್ಕೊಂಡು, ಆ್ಯಕ್ಚುಲಿ ಬಾಳೆ ಎಲಿ ಬಾಳೆ ಅದು ಇಲ್ಲ ಅಂತಂದ್ರೆ ಮನೆ ಒಳಗೆ ನಮಗೆ ಆಗಿಂದಾಗೆ ಸಿಗುವುದು ಕಾಬಾಳಿ ಎಲಿ ನೋಡ್ರಿ. ಹುಗ್ಗಿ ಗೊಜ್ಜು, ಅದ್ರ ಜೊತೆಗೆ ಪಾಯಸ, ಸ್ವಲ್ಪ ಪೊಂಗಲ್, ಅದು ಎಲ್ಲ ಕುದಿಲಿಕ್ಕೆ ಇಟ್ಟಿರ್ತದ. ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡಿದೆ. ಟೂ ಇನ್ ಒನ್ ನಿಮಗೆ ಗುರ್ತೇ ಅದ.
ನೋಡ್ರಿ. ಈಗೇನದ ದಿನನಿತ್ಯದ ರೂಟೀನ್, ಡೈಲಿ ರೂಟೀನಿಗೆ ಬರೋಣ್ರಿ. ಭಕ್ರಿ ಮಾಡ್ಲಿಕತ್ತೀನ್ರಿ ಇವತ್ತ ಸ್ವಲ್ಪ ಡಿಫ್ರೆಂಟ್ ಆದ ಅಡುಗೆ. ಅಗಸಿ ಹಿಂಡಿ ಮಾಡ್ಕೋತೀನಿ ಫಸ್ಟ್. ಅದು ಅಗಸಿ ಹಿಂಡಿ ಮಾಡ್ಕೊಳ್ಳೋಕೆ ಅಗಸಿ ಎಲ್ಲ ಹುರಿದು ಚೆಂದಾಗಿ ಇಟ್ಕೋತೀನಿ. ಅವು ಆರು ತನಕ ಭಕ್ರಿ ಮಾಡಿ ತೆಗೆದ್ಬಿಡ್ತೀನಿ ರೀ. ಮತ್ತು ಅದರೊಳಗೆ ಅಗಸಿ ಹಿಂಡಿಯೊಳಗೆ ನಮಗೆ ಎಷ್ಟು ಬೇಕೋ ಅಷ್ಟು ಬೇಕಂದ್ರೆ ಒಂದು ದೊಡ್ಡ ವಾಟಗದ್ಲೆ ಒಂದು ವಾಟಗ ಕರಿಬೇವು ಆ್ಯಡ್ ಮಾಡಿದ್ರು ನಡೀತದ್ರಿ. ನಾನು ಒಂದಿಷ್ಟು ಜಾಸ್ತಿ ಹಾಕ್ಲಿಕತ್ತೀನಿ, ನೀವು ಇನ್ನೂ ಹೆಚ್ಚು ಹಾಕಿದ್ರೂ ನಡೀತದ, ಆರೋಗ್ಯಕ್ಕೆ ಬಹಳ ಒಳ್ಳೇದು. ಕರಿಬೇವು ಒಂದಿಷ್ಟು ಶೇಂಗಾ ಹಾಕಿ ಚೆಂದಾಗಿ ಹುರಿದು ಇಟ್ಕೊಂಡ್ಬಿಡ್ತೀನಿ. ಈ ಹುರಿದು ಇಟ್ಕೊಂಡ ಅಗಸಿ ಶೇಂಗಾ ಇವೆಲ್ಲ ಏನವಲ್ರಿ, ಆರೂವರೆಗೂ ತಣ್ಣಗಾಗುವರೆಗೂ ಭಕ್ರಿ ಮಾಡಿ ತೆಗೆದ್ಬಿಡ್ತೀನಿ. ಅಗಸಿ ಬಗ್ಗೆ ಅಂತೂ ಹೇಳೋ ಹಂಗ ಇಲ್ರಿ, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತಂದ್ರೆ ಮೊದಲೇದ್ದು ಇದ್ರೊಳಗೆ ಎಲ್ಲ ಎಲ್ಲ ನಮ್ಮ ಬಾಡಿಗೆ ಏನು ಬೇಕು ಎಲ್ಲಾನೇ ಅದ ನೋಡ್ರಿ. ಅದಕ್ಕೆ ಇದನ್ನೇನದ ಅಗಸಿ ಡೈಲಿ ಎರಡು ಸ್ಪೂನ್ ಆದರೂ ಹೊಟ್ಟೆ ಒಳಗೆ ಹೋಗಬೇಕು. ಮತ್ತು ಅಗಸಿ ಮಜ್ಜಿಗೆ ಅಂತ ಹೇಳಿ ಮಾಡ್ತಾರ್ರಿ, ಅದನ್ನು ಒಂದ್ಸರಿ ತೋರಿಸ್ತೀನಿ ನಿಮಗೆ. ನಾವು ವಾರದೊಳಗೆ ಒಂದು ಎರಡು ಸರಿ ಕುಡಿತೀವಿ. ಆ್ಯಕ್ಚುಲಿ ಅದು ಅಗಸಿ ಮಜ್ಜಿಗೆ ಡೈಲಿ ಕುಡಿದ್ರಂತೂ ಇನ್ನೂ ಚಲೋ ರೀ. ಯಾಕಂದ್ರೆ ಈಗೇನು ದೊಡ್ಡ ದೊಡ್ಡ ರೋಗಗಳು ಬರ್ಲಿಕತ್ತಾವಲ್ಲ, ಆ ರೋಗದಿಂದ ನಾವು ದೂರ ಇರಬೇಕು ಅಂತಂದ್ರೆ ಅಗಸಿ ಮಜ್ಜಿಗೆ ಭಾಳ ಭಾಳ ಉಪಯೋಗದ ರೀ. ನಾವು ಒಂದು ಹಳ್ಳಿಗೆ ಹೋಗಿದ್ವಿ, ಅಲ್ಲಿ ಮಾಡಿ ಕೊಟ್ಟಿದ್ರಿ. ಆಮೇಲೆ ಅದ್ರ ಬಗ್ಗೆನೂ ನೋಡಿದೆ ನಾನು, ಬಹಳ ಆರೋಗ್ಯಕ್ಕೆ ಅದು ಒಳ್ಳೇದು. ಅದ್ರ ಸಲುವಾಗಿ ಅಗಸಿ ಮಜ್ಜಿಗೆಯನ್ನು ಮಾಡಿ ಕುಡಿಯಾಕೆಂತ್ರಿ. ನಾ ಹೆಂಗೆ ಮಾಡ್ತೀನಿ ಅದನ್ನು ಕೂಡ ನಿಮಗೆ ಒಂದ್ಸಾರಿ ತೋರಿಸ್ತೀನಿ ರೀ. ಈಗ ಭಕ್ರಿ ಮಾಡೋಣಂತ್ರಿ. ಮತ್ತು ಲಟ್ಟಿಸಿ ಭಕ್ರಿ ಮಾಡೋದು ಹೆಂಗೆ ತೋರಿಸ್ರಿ ಅಂದ್ರಿ, ಅದಕ್ಕೊಂದು ಸಮಯ ಕೊಟ್ಟು ತೋರಿಸ್ತೀನಿ. ಈಗಂತೂ ಸಜ್ಜೆ ಭಕ್ರಿ, ಜೋಳದ ಭಕ್ರಿ ಎಲ್ಲ ಮಾಡಬೇಕು. ಎಳ್ಳು ಎಳ್ಳು ಹಚ್ಚಿ ಅದನ್ನು ಆದಷ್ಟು ಒಲಿ ಮೇಲೆ ಮಾಡ್ಬೇಕು ಅನ್ನೋದದ ರೀ. ಯಾಕಂದ್ರೆ ಕಟಿ ಭಕ್ರಿ ಒಲಿ ಮೇಲೆ ಭಾಳ ಚಲೋ ಆಗ್ತಾವ್ರಿ. ಮಾಡೋ ಹೊತ್ನ್ಯಾಗ ಅದನ್ನು ಒಂದು ಟ್ರಿಕ್ ಹೇಳ್ಕೊಡ್ತೀನಿ ನಿಮಗೆ. ನೀವು ಏನೇ ಹೇಳ್ರಿ, ಭಕ್ರಿ ಊಟದಂಗೆ ಊಟನೇ ಯಾವುದೂ ಇಲ್ರಿ. ಇವತ್ತ ನಾ ಯಾವ್ದ ಪಲ್ಯ ಮಾಡ್ಲಿಕತ್ತಿಲ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಹಸಿಯಾಗಿ ಈ ಕ್ಲೈಮೇಟಿಗೆ ಹಸಿಯಾಗಿ ಹೋಗಂಗಿಲ್ಲ. ಖರೆ ಅಂದ್ರೆ ಥಂಡಿಗೆ ಬಿಸಿ ಬಿಸಿ ಊಟ ಬೇಕಾಗ್ತದ. ಆದ್ರ ಹಸಿ ಪಲ್ಯ ತಿನ್ನೋದು ಮರಿಬೇಡ್ರಿ. ಸ ಸೌತೆಕಾಯಿ ಆಗಲಿ, ಗಜ್ರಿ ಆಗಲಿ, ಮೆಂತೆ ಪಲ್ಯ ಆಗಲಿ ಎಲ್ಲಾನು ಆದಷ್ಟು ಹಸಿಯಾಗೇ ತಿನ್ನೋದು ಬರ್ರಿ. ಪಲ್ಯ ಮಾಡಿದ್ರೂ ಕೂಡ ಅದ್ರ ಜೊತೆಗೆ ಒಂದು ಕೋಸಂಬರಿ, ಸೌತೆಕಾಯ್ದಾಗಿರ್ಬೋದು, ಗಜ್ರಿದಾಗಿರ್ಬೋದು, ಯಾಕಂದ್ರೆ ಆರೋಗ್ಯಕ್ಕದು ಒಳ್ಳೇದು. ಮತ್ತು ಅದ್ರ ಜೊತೆಗೆ ಈ ಕ್ಲೈಮೇಟಿಗೆ ಥಂಡಿಗೆ ಹಸಿಯಾಗಿ ತಿನ್ನೋದು ಬಹಳ ಒಳ್ಳೇದ್ರಿ.
ಈ ಥಂಡಿಗಾಲಕ್ಕೆ ಒಂದ ಅಲ್ರಿ, ಯಾವಾಗೂನೇ ಯಾವ್ದ ಬ್ಯಾಸ್ಗಿಗನ್ರಿ ಇದಕ್ಕನ್ರಿ ಹಸಿ ತಿನ್ನೋದು ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಒಂದು ಸ್ಕಿನ್ನಿಗೆ, ಕೂದಲಿಗೆ ಆರೋಗ್ಯದಿಂದ ಇರಲಿಕ್ಕೆ ನೋಡ್ರಿ, ಮೊದಲಿನವರೆಲ್ಲ ಎಲ್ಲಿ ಬೇಯಿಸಿ ತಿಂತಿದ್ರಿ ಅವರು. ಮೊದಲು ಮೊದಲೆಲ್ಲ ಹಸಿನೇ ತಿಂತಿದ್ರು. ಅವರು ಹಸಿಯಾಗಿ ತಿನ್ನುವಾಗ ಅವರ ಆಯಸ್ಸು ಎಷ್ಟಿರ್ತಿತ್ತು, ಒಂದು ನೂರ ಎಂಬತ್ತು ವರ್ಷದವರೆಗೂ ಬಾಳ್ತಿದ್ರು. ಮುಂದೆ ಬರ್ಬರ್ತ ಸುಟ್ಟು ತಿನ್ಲಿಕ್ಕೆ ಕಲ್ತ್ರು. ಅವಾಗ ಆಯ್ ಅವರ ಆಯುಷ್ಯು ಎಷ್ಟಾಗ್ಲಿಕತ್ರಿ, ಅವ್ರದ್ದು ಒಂದೂರ ಐವತ್ತು, ಒಂದು ನೂರ ನಲ್ವತ್ತು, ಒಂದೂರ ಇಪ್ಪತ್ತಕ್ಕೆ ಬರ್ಲಿಕತ್ತು. ಮುಂದೆ ಹಸಿಯಾಗಿ ತಿನ್ನುವುದೇ ಬಿಡ್ಲಿಕ್ಕತ್ಬಿಟ್ವಿ ನಮ್ಮಂಥವ್ರು ಎಲ್ಲರೂ. ಕುಕ್ಕರ್ ಬಂದು, ಅವು ಬಂದು, ಇವು ಬಂದು, ಫೆಸಿಲಿಟೀಸು ಹೆಂಗೆಂಗೆ ಹೆಚ್ಚು ಹಾಕೋತ ಹೋದು ಹಂಗಂಗೆ ನಾವೆಲ್ಲ ಲೇಜಿ ಹಾಕೋತ ಹೋದ್ವಿ. ಆಯುಷ್ಯು ಎಲ್ಲಿಗೆ ಬಂದು ನಿಂತದ್ರಿ ನಾವು ನೀವೆಲ್ಲ ನೋಡ್ಲಿಕತ್ತೀವಿ. ಆಯುಷ್ಯು ಕಡಿಮೆ ಇರಲಿ ಬ್ಯಾಡ ಅನ್ನಂಗಿಲ್ಲ, ಅದ್ರ ಜೊತೆ ಜೊತೆಗೆ ಕೇಳರಿಯದ ಅಂತಂತೀವಲ್ರಿ, ಕೇಳೇ ಇರಂಗಿಲ್ಲ ಅಂಥ ರೋಗಗಳು ಹುಟ್ಕೊಳಿಕತ್ತಾವ. ಅದಕ್ಕೆ ಏನೋ ಕಾರಣ ಒಂದು ನಿಮಿಷ ಕಣ್ಣು ಮುಚ್ಚಿ ನಾವು ವಿಚಾರ ಮಾಡಿದ್ರೆ ನಮಗೆಲ್ಲ ಗೊತ್ತೇ ಆಗ್ಬಿಡ್ತದ ನಾವಿರುವಂಥ ಲೈಫ್ ಸ್ಟೈಲು. ನಾವು ಏನೇ ಚೇಂಜಸ್ ಆದರೂ ಮನೆ ಕಟ್ಟಿಸ್ರಿ, ಎಂಥದ್ದು ಬೇಕಂಥದ್ದು ಕಾರ್ ತಗೋರಿ, ಆದ್ರೆ ನಮ್ಮ ಅಡಿಗೆ ಮನೆಯನ್ರಿ ನಾವು ಊಟ ಮಾಡುವ ಒಂದು ಆಹಾರವನ್ನು ಅದನ್ನೇನದ ನಮಗೆ ಗೊತ್ತಿರ್ತದ್ರಿ. ಆದ್ರೂ ಕೂಡ ಅದ್ರ ಬಗ್ಗೆ ನಾವು ವಿಚಾರ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತಿದ್ರು ಭಾಳ ವಿಚಾರ ಮಾಡಿದ್ರೆ ಯಾರೂ ತಿನ್ನಂಗಿಲ್ಲ ಅಂತ ಹೇಳಿ ಇಂಥದ್ದೊಂದು ಡೈಲಾಗ್ ಹೇಳ್ತೀವಿ ನಾವು. ಅಷ್ಟು ವಿಚಾರ ಮಾಡಬಾರ್ದು, ಎಲ್ಲರೂ ತಿಂತಾರಲ್ಲ ಅಂತ ಹೇಳಿ ಎಲ್ಲರ ಜೊತೆ ನಾವು ಒಬ್ರು ಅಂತ ಹೇಳಿ ಹೋಗ್ತೀವಿ. ಅದಕ್ಕೆ ಆದಷ್ಟು ನಾವು ಮನೆಯೊಳಗೆ ಮಾಡುವಂಥ ಅಡಿಗೆನೇ ಸ್ವಲ್ಪ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿಬಿಟ್ವಿ ಅಂತಂದ್ರೆ ಎಲ್ಲರೂ ತಿಂತಾರ, ಹೊರಗಿಂದ ಯಾರೂ ತಿನ್ನಂಗಿಲ್ಲ ಅನ್ನೋದು ಒಂದು ನನ್ನ ಒಪಿನಿಯನ್ನು. ನೋಡ್ರಿ, ನಮ್ಮ ಬಿಜಾಪುರ ಜೋಳ ಅಂತೂ ಸೂಪರ್. ನೀವೆಲ್ಲ ಆಲ್ಮೋಸ್ಟ್ ಹಾಕೇ ಬಿಟ್ಟಿರ್ತೀರಿ ಕಮೆಂಟ್ ಒಳಗೆ, ಬಿಜಾಪುರದ ಪಲ್ಯ ಅನ್ರಿ, ಬಿಜಾಪುರದ ಜೋಳ ಅನ್ರಿ, ಬಿಜಾಪುರದ ಗೋಧಿ ಅನ್ರಿ, ಎಲ್ಲಿಯೂ ಅಂಥವು ಸಿಗಂಗಿಲ್ಲ ಅಂತ ಹೇಳಿ. ಖರೆ ಅದ ರೀ, ಅದು ಸುಳ್ಳಲ್ಲ. ಮತ್ತು ಮೊನ್ನೆ ನೀವು ಇನ್ನೊಂದು ಕೇಳಿದ್ರಿ, ಗೋಧಿ ಯಾವ ಗೋಧಿ ತಗೋಬೇಕು ಅಂತ ಹೇಳಿ. ಜವಾರಿ ಗೋಧಿ ಅನ್ರಿ, ರಾಜ್ಕೋಟ್ ತಗೊಳಿಕ್ ಹೋಗಬೇಡ್ರಿ ಅಂತ ಹೇಳಿದ್ದೆ. ಯಾಕಂದ್ರೆ ರಾಜ್ಕೋಟ್ ಅದ್ರ ಬಗ್ಗೆನೂ ಅವತ್ತು ಎಕ್ಸ್ಪ್ಲೇನ್ ಮಾಡೀನಿ. ಜವಾರಿ ಗೋಧಿ ಅನ್ರಿ, ಬನಸಿ ಗೋಧಿ ಅನ್ರಿ, ಜವೆ ಗೋಧಿ ಅಂತನ್ರಿ, ಭಾಳ ಚಲೋ ರೀ. ಜವೆ ಗೋಧಿ ಎಲ್ಲ ಕಡೆ ಸಿಕ್ಕ ಸಿಗ್ತಾವ್ರಿ, ಸ್ವಲ್ಪ ಕಾಸ್ಟ್ಲಿ ಇರ್ತಾವ. ಕಾಸ್ಟ್ಲಿ ಇದ್ರೂ ಕೂಡ ಹೆಲ್ದಿ ರೀ ಅದು, ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಜವೆ ಗೋಧಿ. ಅದು ಆರೋಗ್ಯಕ್ಕೆ, ಉಪ್ಪಿಟ್ಟಕ್ಕೆ ಎಲ್ಲದಕ್ಕೂ ಅದು ಹೇಳಿ ಮಾಡಿಸಿದಂತಾದ್ರಿ. ನಮ್ಮ ಕಡೆ ಎಲ್ಲ ಜವೆ ಗೋಧಿ ರವಾನೆ ಸಿಗ್ತದ್ರಿ, ಸ್ವಲ್ಪ ಹುಡುಕಿ ತಗೋಬೇಕ್ರಿ, ಎಲ್ಲ ಕಡೆ ಸಿಗಂಗಿಲ್ಲ. ನಾವು ಪಾಲಿಶ್ ಅದು ಏನು ಇರಂಗಿಲ್ರಿ, ಅದು ಅಂಗಡಿ ಒಳಗೆಲ್ಲ ಇಟ್ಟಿರ್ತಾರ, ಅದನ್ನ ತೊಗೊಂಡ್ ಬರ್ತೀವಿ ನಾವು ಉಪ್ಪಿಟ್ಟಕ್ಕೆ ಎಲ್ಲ ಮಾಡಿಸ್ಲಿಕ್ಕೆ. ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ನಮ್ಮ ಭಕ್ರಿ ಮುಗೀತು. ಇವತ್ತ ಪಲ್ಯ ಏನು ಮಾಡೀರಿ ಅಂತ ಕೇಳಬೇಡ್ರಿ ಅಂತ ನಾ ಮೊದ್ಲ ಹೇಳಿನ್ರಿ. ಯಾಕಂದ್ರೆ ಈಗ ಆಲ್ರೆಡಿ ನಾನು ಅಗಸಿ ಅಂತೂ ಹುರಿದು ಇಟ್ಕೊಂಡ್ಬಿಟ್ಟೀನ್ರಿ, ಅದ್ರದ ಹಿಂಡಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂಚೂರು ಬರ್ಸಿನ ಕಟ್ಟಿ ಕ್ಲೀನ್ ಮಾಡಿಕೊಂಡು ಅಗಸಿ ಹಿಂಡಿ ಅದರ ಜೊತೆಗೆ ನಿನ್ನೆನೆ ತೋರಿಸಿನಿ, ನೀವು ಅದರೊಳಗೊಬ್ಬರು ಕಮೆಂಟು ಕೂಡ ಹಾಕಿದ್ರಿ, ಬಿಜಾಪುರದ ಗಜ್ರಿ ನೋಡ್ದಿರಿ, ನೋಡಿನೇ ಖುಷಿ ಆಯ್ತು ಅಂತ ಹೇಳಿ. ಆ ಗಜ್ರಿ ಹಂಗ ಇಟ್ಟಿನ್ರಿ, ಮತ್ತು ಫ್ರಿಜ್ ಒಳಗಲ್ರೆ ಹೊರಗೆ ಇಟ್ಟಿನಿ. ಅವನ್ನ ಹೆರೆದು ಕೋಸಂಬರಿ ಮಾಡ್ಲಿಕತ್ತೀನಿ. ಗಜ್ರಿ ಕೋಸಂಬರಿ ಅದ್ರ ಜೊತೆಗೆ ಅಗಸಿ ಹಿಂಡಿ ಕಾಂಬಿನೇಷನ್ ಸೂಪರ್. ಅದಕ್ಕಿಂತ ಮೊದ್ಲ ಆಕಳು ಬಂದದ್ರಿ ಮನಿ ಮುಂದೆ. ಆಕಳಿಗೆ ಏನದ ಒಂದು ಬಕ್ರಿ, ಅದರ ಜೊತೆಗೆ ಹುಗ್ಗಿ ಗೊಜ್ಜು ಸ್ವಲ್ಪ ಕೊಟ್ಬಿಡೋಣ್ರಿ. ಹೊರಗಂತೂ ಥಂಡಿನೇ ಅದ ರೀ, ಯಾಕಂದ್ರೆ ನಮ್ಮ ಮನೆ ಮುಂದೆ ಬಹಳ ಥಂಡಿ ಅನ್ನಿಸ್ತದ್ರಿ ನಂಗೆ. ನಮ್ಮ ಮನೆ ಮುಂದೆ ಮನಿ ಎಲ್ಲ ಏನಿಲ್ಲ, ಫುಲ್ ಗ್ರೌಂಡ್ ಅದ ಅಲ್ರಿ, ಹಿಂಗಾಗಿ ಥಂಡಿ ಭಾಳ ಇರ್ತದ್ರಿ. ಈಗೆಲ್ಲಾನು ಕೆಲಸ ಫಾಸ್ಟಾಗಿ ಮುಗಿಸ್ಕೊಂಡು ಮತ್ತು ಗೊಜ್ಜು ಏನು ಮಾಡಿರ್ತೀನಲ್ರಿ, ಹುಣಸೆ ಹಣ್ಣು ಉಳಿದಿರ್ತದಲ್ಲ, ಆ ಹುಣಸೆ ಹಣ್ಣು ತಗೊಂಡು ನಾನು ಬಕ್ರಿ ಮಾಡಿರ್ತೀನಿಲ್ಲ, ಆ ಹಂಚಿಗೆ ತಿಕ್ಕಿಬಿಟ್ರೆ ಹಂಚು ಭಾಳ ಜಲ್ದಿ ಸ್ವಚ್ಛ ಆಗ್ತದ್ರಿ. ಅದಕ್ಕೆ ಅದನ್ನು ಹುಣಸೆ ಹಣ್ಣು ವೇಸ್ಟ್ ಮಾಡ್ಲಾರ್ದೆ ಅದೇ ಹುಣಸೆ ಹಣ್ಣಿನಿಂದ ಹಂಚು ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ರೀ. ಅದರ ಜೊತೆಗೆ ಬರ್ಸಿನ ಕಟ್ಟಿನೂ ಕ್ಲೀನ್ ಮಾಡಿ ಮುಂದಿನ ತಯಾರಿ ಗಜ್ರಿ ಕೋಸಂಬರಿ ಮಾಡಿಬಿಡೋಣಂತ್ರಿ. ದಿನನಿತ್ಯ ಮಕ್ಕಳಿಗೆ ಎರಡು ಗಜ್ರಿ ಎರಡು ಸೌತೆಕಾಯಿ ತಿನ್ಲಿಕ್ಕೆ ರೂಢಿ ಹಾಕ್ರಿ. ಮತ್ತು ಸ್ಕೂಲಿಗೆಲ್ಲ ಅದನ್ನ ಕಟ್ ಮಾಡಿ ಕಳಿಸ್ತಾರ ಬಹಳ ಜನರು, ಮಕ್ಕಳು ತಿಂತಾವ ಇಲ್ಲ ಗೊತ್ತಿಲ್ರಿ. ಅದಕ್ಕೆ ಆದಷ್ಟು ಮನಿ ಒಳಗ ಅವ್ರಿಗೆ ತಿನ್ಲಿಕ್ಕೆ ಕೊಡ್ರಿ, ಹಸಿಯಾಗಿ ತಿನ್ನುವುದನ್ನ ಕಲಿಸ್ರಿ. ನೀವು ಕೂಡ ಎರಡು ಗಜ್ರಿ ಎರಡು ಸೌತೆಕಾಯಿ, ಯಾಕಂದ್ರೆ ಎಷ್ಟೋ ಮಕ್ಕಳಿಗೀಗ ಸಣ್ಣ ವಯಸ್ಸಿನಲ್ಲೇ ಸ್ಪೆಕ್ಟ್ ಬರುವುದನ್ನ ನೋಡ್ಲಿಕತ್ತೀವ್ರಿ. ಅದಕ್ಕೆ ಅದರಿಂದ ದೂರ ಇರಬೇಕು ನಮ್ಮ ಮಕ್ಕಳು, ಮತ್ತು ಆರೋಗ್ಯದಿಂದ ಇರಬೇಕು ಅಂತಂದ್ರೆ ಆದಷ್ಟು ಒಂದು ಎರಡು ಸೌತೆಕಾಯಿ ಎರಡು ಗಜ್ರಿ ಸ್ವಲ್ಪ ಮೆಂತೆ ಪಲ್ಯ ಹಸಿಯಾಗಿ ತಿನ್ಲಿಕ್ಕೆ. ಈಗಿನಿಂದೇ ನಾವು ಏನು ಹೇಳ್ಬಿಡ್ತೀವ್ರಿ, ಅವ ತಿನ್ನಂಗಿಲ್ಲ, ನಾವು ಮುಂಚೆಯಿಂದಾನೇ ಕೊಟ್ಟಿದ್ವಿ ಅಂದ್ರೆ ಆ ಮಗು ತಿಂತದ್ರಿ. ನಾವೇ ಅವ್ರ ಮುಂದೆ ಅವ್ರ ನೆಗೆಟಿವ್ ಅನ್ನ ಒಟ್ಟ ಎತ್ತಿ ತೋರಿಸ್ಬಾರ್ದು, ಅವರನ್ನ ಅದರೊಳಗೆ ಪಾಸಿಟಿವ್ ಆಗಿ ಮಾಡ್ಬೇಕು. ತಿಂತಾನ್ರಿ, ಬಹಳ ಶಣೆ ಇದ್ದಾನ ಅಂತ ಅನ್ಕೋತ ಕೊಡ್ರಿ. ಮತ್ತೆ ರಮಿಸಿ, ನಿಮಗೆ ಗೊತ್ತಿರ್ತದ ಮಕ್ಕಳಿಗೆ ನೀವು ಯಾವ ಥರ ನಿಮ್ಮ ಮಕ್ಕಳಿಗೆ ರಮಿಸ್ಬೇಕಂತ. ಅದಕ್ಕೆ ಅವರಿಗೆ ಬೇಕಾದ್ದನ್ನ ತಂದು ಕೊಡ್ತಾ ಇದನ್ನು ತಿನ್ಲಿಕ್ಕೆ ಕಲ್ಸುದ್ರಿ, ನೀವು ಕೂಡ ತಿನ್ನೋದು. ಇದು ಮಕ್ಕಳಿಗೆ ಹೆಂಗಾಗ್ಬೇಕು, ಇದು ಕಂಪಲ್ಸರಿ ನಮ್ಮ ಮನಿ ಒಳಗೆ ಹಸಿ ತಿನ್ನೋದು ಅಂತ ಅನ್ನೋದು ಅವ್ರ ಮೈಂಡ್ ಸೆಟ್ ಆ ಥರ ಮಾಡ್ಬೇಕ್ರಿ. ಮ ಹಿಂಗಾಗಿ ನಾವೇ ತಿನ್ನಂಗಿಲ್ಲ, ಎಷ್ಟೋ ಪೇರೆಂಟೇ ತಿನ್ನಂಗಿಲ್ರಿ, ಮಕ್ಕಳು ತಿನ್ನಂದ್ರೆ ಹೆಂಗೆ ತಿಂತಾರ? ಅದಕ್ಕೆ ನಾವು ಮುಂಚೆಯಿಂದ ಮಕ್ಕಳಿಗೆ ಖಾರನೇ ತಿನ್ಲಿಕ್ಕೆ ಕಲ್ಸಿಲ್ಲ ಅಂತಂದ್ರೆ ದೊಡ್ಡವರಾದ್ಮೇಲೆ ಖಾರ ಅಂತ ಅದನ್ನ ನೋಡಿದ್ರೆ ಓಡಿ ಹೋಗ್ತಾರೆ. ಅಂದ್ರೆ ಬಹಳಷ್ಟು ಖಾರ ಅಲ್ಲ, ಎಲ್ಲಾನು ಇರ್ಬೇಕ್ರಿ, ಉಪ್ಪು ಖಾರ ಸ್ವೀಟು ಎಲ್ಲಾನೇ ಮಕ್ಕಳಿಗೆ ತಿನ್ನಿಸ್ಲಿಕ್ಕೆ ಕಲಿಸ್ಬೇಕು ನೋಡ್ರಿ. ಈಗ ನಾನು ಅಗಸಿ ಹಿಂಡಿ ಮಾಡ್ಲಿಕತ್ತೀನಿ. ಆಗಳಂತೂ ಎಲ್ಲ ಹುರಿದಿಟ್ಕೊಂಡಿವಿ. ರುಚಿಗೆ ತಕ್ಕಷ್ಟು ಜೀ ಸ್ವಲ್ಪ ಜೀರಿಗೆ, ಉಪ್ಪು, ಖಾರ, ಸ್ವಲ್ಪ ಎಣ್ಣೆ, ಅದ್ರ ಮೇಲೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ತಿರುಗಿಸ್ಬಿಡ್ತೀನಿ ರೀ. ಮಸ್ತ್ ಟೇಸ್ಟಿಯಾದ ಅಗಸಿ ಹಿಂಡಿ ರೆಡಿ ಆಗ್ತದ್ರಿ ನೋಡ್ರಿ.
ಬಹಳ ಟೇಸ್ಟ್ ಆಗ್ತದ್ರಿ ಇದು, ಆರೋಗ್ಯಕ್ಕಂತೂ ಒಳ್ಳೇದೇ. ನಿಮಗೂ ಎಲ್ಲ ಇದಕ್ಕಿಂತ ಹೆಚ್ಚಾಗಿ ಗೊತ್ತದ. ಅದರ ಜೊತೆ ಜೊತೆಗೆ ಈಗ ಗಜ್ರಿ ಹೆರೆದು ಅದರೊಳಗೆ ಏನೂ ಹಾಕಂಗಿಲ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ, ಮತ್ತು ಶೇಂಗಾ ಪುಡಿ ಹಾಕ್ತೀನಿ, ಮೆಂತೆ ಮೆಣಸಿನಕಾಯಿ ಅಥವಾ ಬ್ಯಾಡಗಿ ಮೆಣಸಿನಕಾಯಿ ಒಗ್ಗರಣೆ ಹಾಕಿ ಕಲಿಸಿಬಿಡ್ತೀನಿ ರೀ. ಈ ಕ್ಲೈಮೇಟಿಗಂತೂ ಮೊಸರು ತಿನ್ಲಿಕ್ಕೆ ಹೋಗಬೇಡ್ರಿ, ಕೆಮ್ಮು ನೆಗಡಿ ಎಲ್ರಿಗೂ. ನಮ್ಮ ಮನೆಯೊಳಗೂ ನೋಡಿದ್ರಿಲ್ಲ, ಈಗ ಇವತ್ತ ಒಂಚೂರು ಧ್ವನಿ ಇದ್ದದ್ರೊಳಗೆ ನೋಡ್ರಿ ಗಜ್ರಿ ಕೋಸಂಬರಿನೂ ರೆಡಿ ಆಯಿತು. ಇನ್ನು ಒಂದು ಬೈಟ್ ಹೆಂಗಾಗ್ಯದ ಅಂಥೇಳಿ ತೋರಿಸ್ಬೇಕು. ಅದಕ್ಕಿಂತ ಮುಂಚೆ ಹುಗ್ಗಿ ಗೊಜ್ಜು ಹೆಂಗಾಗ್ಯದ ತೋರಿಸ್ಲೇ ಇಲ್ಲ. ಎರಡು ದಿವಸನೂ ನೀವು ಹುಗ್ಗಿ ಗೊಜ್ಜು ಮಾಡಿದ್ರಿ, ಆದ್ರೆ ಹೆಂಗಾಗ್ಯದಂತ ತೋರಿಸ್ಲಿಲ್ಲ ಅಂತ ಅನ್ಲಿಗತ್ತೀರಿ, ನನಗೆ ಕೇಳಿಸ್ತದು. ಅದಕ್ಕೆ ಅದನ್ನು ಕೂಡ ನಾನು ಸರ್ವ್ ಮಾಡಿ ಹೆಂಗಾಗ್ಯದ ಅಂಥೇಳಿ ತೋರಿಸ್ತೀನಿ ರೀ. ಅದಕ್ಕಿಂತ ಮುಂಚೆ ಒಂದೆರಡು ಸ್ಪೂನು ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಒಣ ಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿ ಗಜ್ರಿ ಸೌತೆಕಾಯಿಗೆ ಆ್ಯಡ್ ಮಾಡಿಬಿಟ್ಟಿನಿ ನೋಡ್ರಿ. ಗಜ್ರಿಗೆ ಗಜ್ರಿ ಕೋಸಂಬರಿಗೆ ಆ್ಯಡ್ ಮಾಡಿದೆ ನೋಡ್ರಿ. ಗಜ್ರಿ ಕೋಸಂಬರಿ ಹಾಗೇನು ತಿನ್ಬೋದು ನೀವು, ಅಂಥ ಮಸ್ತಾಗ್ಯದ. ಈಗೇನದ ಹುಗ್ಗಿ ಗೊಜ್ಜು ಸರ್ವ್ ಮಾಡಿ ಹೆಂಗಾಗ್ಯದ ಅಂಥೇಳಿ ತೋರಿಸ್ತೀನಿ. ಇದ್ರ ಮೇಲೆ ಈಗೇನದ ಭಕ್ರಿ ಕಡೆ ಬರೋಣ್ರಿ. ಒಂದು ತಾಟೊಳಗೆ ಸ್ವಲ್ಪ ಉಪ್ಪು ಹಾಕಿ ಗಜ್ರಿ ಕೋಸಂಬರಿ ಅಂತೂ ಮಸ್ತೇ ಕಾಣಿಸ್ಲಿಕತ್ತದ. ಗಜ್ರಿ ಕೋಸಂಬರಿ ಒಂದು ಕಡೆ, ಒಂದು ಕಡೆ ಅಗಸಿ ಹಿಂಡಿ, ಅದರೊಳಗೆ ಹಾಲು ಹಾಕ್ತೀನಿ ರೀ. ಮೊಸರು ಹಾಕಂಗಿಲ್ಲ, ನಿಮ್ಗೆ ಬೇಕಂದ್ರೆ ಮೊಸರು ಅಥವಾ ಮಜ್ಜಿಗೆ ಹಾಕೋಬೋದು. ನಾನು ಇದ್ರೊಳಗೆ ಹಾಲು ಹಾಕ್ಲಿಕತ್ತೀನಿ. ಮತ್ತು ಸೈಡ್ ಏನದ ಸೌತೆಕಾಯಿ ಬಾಡಿಸ್ಕೊಳ್ಳಿಕ್ಕೆ ಸೌತೆಕಾಯಿ ಗಜ್ರಿ ಅಂತೂ ಅದನ್ನು ಹಸಿಯಾಗಿ ಕೋಸಂಬರಿ ಅದ. ಒಂದು ಭಕ್ರಿ ಹಾಕ್ಕೊಂಡು ಟಿಫಿನ್ ಮಾಡಿಬಿಟ್ರೆ ಸಾಯಂಕಾಲದವರೆಗೂ ಹಸಿವಿನೇ ಆಗಂಗಿಲ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.